ಮಹದೇವಪುರ ಕ್ಷೇತ್ರದ ಕನ್ನಮಂಗಲ ಗ್ರಾಮ ಪಂಚಾಯಿತಿಯ 2025-26ನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಶಾಸಕಿ ಮಂಜುಳಾ ಅರವಿಂದ ಲಿಂಬಾವಳಿ ಉದ್ಘಾಟನೆ ಮಾಡಿದರು. ಇಒ ವಸಂತಕುಮಾರ್, ಅಧ್ಯಕ್ಷೆ ಪವಿತ್ರ ರವಿಕುಮಾರ್ ಹಾಗೂ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಸಾಕ್ಷಿಯಾದರು. ನಂತರ ಶಾಸಕರು ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಹಾಗೂ ಫಲಾನುಭವಿಗಳಿಗೆ ವಿವಿಧ ಸೌಲಭ್ಯಗಳ ಚೆಕ್ ವಿತರಣೆ ಮಾಡಿದರು.
ರಘು, ರಾಮಕ್ಕ, ಜನಾರ್ದನ, ತಮ್ಮ.
ಮೇಡಮ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇಲ್ಲಿ ಹೆಚ್ಚು ಅಂಕ ಬರುತ್ತೆ. ಹರ್ಷವರ್ಧನ್ ಆರ್ 613 ಅಂಕ, 98.8%, 578 ಅಂಕ, 92.48.
ಕೆರೆ ರಸ್ತೆಯಲ್ಲಿ ಅಭಿವೃದ್ಧಿ ಪಡಿಸಲಾಗಿದೆ, ಅದು ಆನ್ಗೋಯಿಂಗ್ ಇದೆ. ಕನ್ಮಂಗ್ಲ ಬೇವಿನ ಮರ ಕಾಲೋನಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಪಡಿಸಲಾಗಿದೆ, ಅದು ಕೆಲಸ ನಡೀತಾ ಇದೆ. ಕನ್ಮಂಗ್ಲ ಗ್ರಾಮದ ಕೆರೆ ಅಭಿವೃದ್ಧಿ ಈಗ ಮತ್ತೆ ಅನುದಾನ ಮಂಜೂರಾಗಿದೆ, ಶೀಘ್ರದಲ್ಲೇ ಪೂಜೆ ಮಾಡಿ ಅದನ್ನ ಪ್ರಾರಂಭ ಮಾಡ್ತೀವಿ ಆ ಕೆಲಸಗಳು. ಹಾಗೆ ಕನ್ಮಂಗ್ಲ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ನಿರ್ಮಾಣ ಮಾಡಲು ಅನುದಾನ ಮಂಜೂರಾಗಿದೆ, ಶೀಘ್ರದಲ್ಲೇ ಕಾಮಗಾರಿಗೆ ಪ್ರಾರಂಭಿಸಲಾಗುತ್ತದೆ, ಅದು ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ಮಶಾನಕ್ಕೆ ರಸ್ತೆ ಇಲ್ಲದೆ ಸುಮಾರು 70 ವರ್ಷಗಳಿಂದ ನಂತರ ಕನ್ಮಂಗ್ಲ ಸ್ಮಶಾನಕ್ಕೆ ರಸ್ತೆ ಅದು ಮಾಡಲಾಗಿದೆ. ಸೊ ಸಾಮಾನ್ಯವಾಗಿ ಈಗ ನಮ್ಮ ಕ್ಷೇತ್ರದಲ್ಲಿ ಇಷ್ಟೊಂದು ಅನುದಾನ ತರಬೇಕಂದ್ರೆ ಬಹಳನೇ ಕಷ್ಟ. ಒಂದು ನಾನು ಮತ್ತೆ ಅರವಿಂದ್ ಲಿಂಬಾವಳಿ ಇಬ್ರು ನಾವು ಸಿಎಂ ಹತ್ರ ಮತ್ತೆ DCM ಹತ್ರ ತುಂಬಾ ಕಷ್ಟಪಟ್ಟು ನಾವು ಅನುದಾನಗಳು ತರ್ತಾ ಇದೀವಿ ನಮ್ಮ ಕ್ಷೇತ್ರಕ್ಕೆ. ನಿಜವಾಗ್ಲೂ ಇದು ನಂಗೆ ಬಹಳ.
ಉಪಾಧ್ಯಕ್ಷರು ಸೇರಿ 10 ಸದಸ್ಯರು ಸಭೆಯಿಂದ ದೂರವಿದ್ದು ತಮ್ಮ ಅಸಮಾಧಾನ ವಿವರಿಸಿದರು. ಈ ವೇಳೆ ಸದಸ್ಯ ಎನ್. ಯಲ್ಲಪ್ಪ ಮಾತನಾಡಿ, ಅಧ್ಯಕ್ಷೆ ಪವಿತ್ರ ಪತಿ ರವಿಕುಮಾರ್ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ. ಪಿಡಿಒ ಶ್ರೀಧರ್ ಅವರನ್ನು ಬಳಸಿಕೊಂಡು ಹೆದರಿಸಿ ಅವ್ಯವಹಾರ ಮಾಡುವಂತೆ ಒತ್ತಡ ಹೇರುತ್ತಿದ್ದಾರೆ ಎಂದು ಆಪಾದಿಸಿದರು.
ನಾವು ಕೇಳ್ತಾ ಇದ್ರೆ ಅದನ್ನಾಗಿ ಅದ್ರಿಗೂ ಇದ್ರಿಗೂ ಸಂಬಂಧ ಇಲ್ಲ. ಕೋರ್ಟಲ್ಲಿ ಇರೋಂಥದ್ದೇನು ಜಯರಾಮಪ್ಪ ಅವರ ಹೆಸರು ಮೇಲೆ ಇರೋಂಥ ದಾಖಲೆಗಳನ್ನ ಅದ್ರ ಬಗ್ಗೆ ಕೋರ್ಟಲ್ಲಿ ಅವ್ರನ್ನ ಕ್ವಾಶ್ ಆಗಿರೋದು, ಅದ್ರ ಮೇಲೆ ಅದನ್ನ ರಸ್ತೆ ಮಾಡಿರೋದು. ಇನ್ನೊಬ್ರದಾಗ ನಾವು ಮಾಡೋಕಲ್ಲ, ಅವ್ರು ಸುಮ್ಮನೆ ಇರ್ತಾರೆ.
ಸಭೆಯಲ್ಲಿ ಅದನ್ನ ಹಾಕೊಂಡಿರ್ತಾರೆ. ಸಾಮಾನ್ಯ ಸಭೆನೂ ಕರೆದಿರಲ್ಲ. ಸಾಮಾನ್ಯ ನಡವಳಿ ಬುಕ್ಕಲ್ಲಿ ನಡವಳಿ ಬುಕ್ಕಲ್ಲಿ ಸುಮಾರು 2 ಕೋಟಿ 30 ಲಕ್ಷ ಬಿಲ್ಲನ್ನ ನಾವು ಅದನ್ನ PDO ಪ್ರಶ್ನೆ ಮಾಡಿದ್ರೆ ಹಣ ಬರ್ದೆ ಸುಮ್ಮನೆ ಬರ್ದೆ, ಏನಕ್ಕೆ ಬರ್ದೆ ನಡವಳಿ ಬುಕ್ ಆಗಾರೆ ಸುಮ್ಮನೆ ಬರೆಯೋದು ಅಂತ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಇಲ್ಲ. ನಾಲ್ಕನೇದು ಏನಂದ್ರೆ ಈ ಖಾಸಗಿ ಶಾಲೆ, ಎಡಿಫಿ ಖಾಸಗಿ ಶಾಲೆ, ಇದರಲ್ಲಿ ಏನಾಗಿತ್ತು, ಸಾಮಾನ್ಯ ಸಭೆಯಲ್ಲಿ ಅದನ್ನ ಕನ್ವರ್ಷನ್ ಮಾಡ್ತಾರೆ, DC conversion ಸ್ಕೂಲ್ಗೆ ಅಂತ ಕನ್ವರ್ಷನ್ ಮಾಡಿ ಈ ಸೊತ್ತು ಮಾಡಿ ಕೊಡ್ತಾರೆ. ಆಗ ಒಂದು ಲೈಸೆನ್ಸ್ ಒಂದು ಕೊಟ್ಟೆ ನಾವು ಇವ್ರ ಸದಸ್ಯರುಗಳೆಲ್ಲ ಕಟ್ಟಡ ನಿರ್ಮಾಣ ಮಾಡುವಾಗ ಲೈಸೆನ್ಸ್ ಎಲ್ಲಿ ಅಂತ ಪ್ರಶ್ನೆ ಮಾಡಿದಾಗ ಆ ಲೈಸೆನ್ಸ್ ಬೋಗಸ್ ಲೈಸೆನ್ಸ್ ನಮಗೆ ತೋರಿಸಿರ್ತಾರೆ. ಮತ್ತೆ ಪ್ಲಾನ್ ಅಪ್ರೂವಲ್ ಅನ್ನ PDO sign ಅನ್ನ ಹಾಕಿ ಸೀಲ್ ಹಾಕಿರೋದು ಅದನ್ನ.
ಖಾಜಿಸೊಣ್ಣೇನಹಳ್ಳಿಯಲ್ಲಿ ಸಮರ್ಪಕ ಕುಡಿಯುವ ನೀರಿಲ್ಲ. ಮೂಲಭೂತ ಸೌಕರ್ಯಗಳನ್ನು ನೀಡದೆ ಅಂಧದರ್ಬಾರ್ ಮಾಡುತ್ತಿದ್ದಾರೆ. ಪಿಡಿಒ, ಸದಸ್ಯ ಲಿಂಗರಾಜ್ ಅರಸು ಮತ್ತು ಅಧ್ಯಕ್ಷೆ ಪತಿ ರವಿಕುಮಾರ್ ಅವರ ಅಣತಿಯಂತೆ ಕೆಲಸ ಮಾಡುತ್ತಿದ್ದಾರೆ. ಭ್ರಷ್ಟಾಚಾರ ಆರೋಪ ಹೊತ್ತಿರುವ ಅಧ್ಯಕ್ಷೆ ಪವಿತ್ರ ರವಿಕುಮಾರ್ ಅವರನ್ನು ಬದಲಾವಣೆ ಮಾಡುವಂತೆ ಸದಸ್ಯ ಸೋಮಶೇಖರ್ ಒತ್ತಾಯಿಸಿದರು.
ಆಲಿಸ್ತೀರಾ ಇರೋದಕ್ಕೆ ನಾವು ಇವತ್ತು ಒಂದು ಸ್ಟೇಜು ಹತ್ತದಿರೋದ್ ಕಾರಣ.
ಇಲ್ಲ, ಅಧಿಕಾರಿಗಳು ವೈಫಲ್ಯ, ಯಾಕಂದ್ರೆ ಅಧ್ಯಕ್ಷರು.
ಅಧಿಕಾರಿಗಳು ವೈಫಲ್ಯವಾಗಿದ್ದಾರೆ. ನಮ್ಮ PDO ಸಾಯರು ಕೇಳಿದ್ರೆ ಮಾಡೋಣ ಮಾಡೋಣ ಅಂದ್ಬಿಟ್ಟು ನಮ್ಮ ಕಾಲ ಕಳ್ಕೊಂಡೇ ಬಂದಿದ್ದಾರೆ. ಸುಮಾರು ಒಂದು 6 ತಿಂಗಳಿಂದ ಡಿಸೆಂಬರ್ನಲ್ಲಿ ನಡೆದಿರೋದು ಮೀಟಿಂಗು ಇವತ್ತು 6ನೇ ತಿಂಗಳು, ಅಂದರೆ 7 ತಿಂಗಳಾಯ್ತು. ಏನೂ ಮೀಟಿಂಗ್ ನಡೆದಿರಾ, ಗ್ರಾಮಾಭಿವೃದ್ಧಿ ಆಗ್ದಿರಾ, ಏನೇ ಆಗ್ದಿರಾ, ನಮಗೆ ಕೆಲಸ ಕಾರ್ಯಗಳು ಮಾಡೋಕ್ಕಾಗ್ದರೆ 5 ತಿಂಗಳಾಗಿದೆ ಸರ್. ಊರಲ್ಲಿ ಕಾಯಿಸೋಣನಲ್ಲಿ ಗ್ರಾಮದಲ್ಲಿ ನೀರಿನ ವ್ಯವಸ್ಥೆ ಇಲ್ಲ. ಒಂದು ಬೋರ್ ಹಾಕ್ಸ್ಬಿಟ್ಟು ಅದ್ರ ತುಂಬ ಆಗಲ್ಲ. ನಾವು ಬೇಲಾಡಿ ಬೇಲಾಡಿ ಜನಗಳು ಬಂದು ನಮ್ಮನ್ನು ಕೇಳಿದಾಗ, ಮನವಿ ಕೊಟ್ಟಾಗ ನಾವೇನೊಂದು ಅವ್ರ ಹತ್ರ ಪ್ರತಿ ಉತ್ತರ ಸಿಗದೇ ಇರೋ ಕಾರಣ ನಾವು ಇವತ್ತು ಅಧಿಕಾರಿಗಳ ಹತ್ರ ಕೇಳುವಾಗ ನಮ್ಗೆ ಏನೊಂದೂ ಅವ್ರ ಕಡೆಯಿಂದ ನಮ್ಗೆ ಮಾಹಿತಿ ಸಿಗದೇ ಇರೋ ಕಾರಣ, ನಮ್ಮ ನೊಂದಿರೋದ್ರ ಕಾರಣ ನಾವು ಸ್ಟೇಜ್ ಎಕ್ಕಕ್ಕಾಗಿಲ್ಲ. ಇವತ್ತು ಗ್ರಾಮ ಸಭೆ ದಿನ 10 ಜನ ಸದಸ್ಯರು ನೋವು ತಿಂದು ಆಚೆ ನಿಂತಿದ್ದೀರಿ. ನಮ್ಮನ್ನ ಏನು ನಿಮ್ಮ ಕುಂದುಕೊರತೆಗಳಂತ ಆಲಿಸ್ದಿರಾ. ಇವತ್ತು MLA madam ಬಂದಿದ್ರು ಹಾಗೂ ಯುವ ಸಾಹೇಬರು ಬಂದಿದ್ರು, ತುಂಬಾ ಗೌರ್ಮೆಂಟ್ ಆಡಳಿತ ಅಧಿಕಾರಿಗಳು ಬಂದಿದ್ರು. ಎಲ್ಲರೂ ನಮ್ಮ ಮನವಿಗಳನ್ನ ನ್ಯಾಯವಾಗಿ ಆಲಿಸಿಲ್ಲ. ಅಲ್ಗೂ ಯುವ ಸಾಹೇಬರು ಮಾತ್ರ ಸ್ವಲ್ಪ ನಮ್ಮನ್ನ ಮಾಡ್ತೀರಿ ಮಾತಾಡ್ತೀರಿ ಅಂತೆಲ್ಲ ಹೇಳಿ ಇದು ಮಾಡಿದ್ರು. ಇವಾಗೂ ಹೇಳ್ತಾ ಇದ್ದೀರಿ.
ಈ ಲಿಂಗರಾಜ್ ಅರಸು ನಮ್ಮ ಊರಿಗೆ ಬಂದ ಮೇಲೆ ತುಂಬ ರಾಜಕೀಯ ಜಾಸ್ತಿ ಆಗ್ಬಿಟ್ಟಿದೆ. ಏನು ಗೊತ್ತಾ, ನಮ್ಮ ಊರವ್ರನ್ನ ಕೈಯಲ್ಲಿ ಹಾಕ್ಕೊಂಡು ನಮ್ಮ ಇಲ್ದಿದ್ದೆಲ್ಲ ಅವ್ರ ತಲೆಗೆ ತುಂಬಿ ಊರಲ್ಲಿ ಸಾಮಾಜಿಕವಾಗಿ ತುಳಿತಕ್ಕೊಳಗಾದ ಜನದ ಬಗ್ಗೆ ಏನು ಚಿಂತನೆ ಇಲ್ಲ. ಅವನು ಆತನ ಕಮರ್ಷಿಯಲ್ ಆಗಿ ಯೋಚನೆ ಮಾಡೋದು. ಅಂದರೆ ನಮ್ಮ ವಿಲೇಜ್ನ ಇವತ್ತು ಸ್ಲಮ್ ಮಾಡಿ ಇವತ್ತು ಕಮರ್ಷಿಯಲ್ ಆಗಿ ಯೋಚನೆ ಮಾಡಿ ವಿಲೇಜ್ ಜನನ ಯಾವುದು ಗಮನಕ್ಕೆ ತಗೊಳಲ್ಲ. ಆತನು ವಿಲೇಜ್ ಜನಗಳ ಜೊತೆ ಸಂಪರ್ಕನೇ ಇಲ್ಲ. ನಮ್ಮವ್ರಗಳ ಜೊತೆ ಸಂಪರ್ಕ ತಗೊಂಡು ಪಂಚಾಯತಿಯಲ್ಲಿ ಬೇಕಾದರೆ ಅವನು ಇಷ್ಟ ಪ್ರಕಾರ ಯಾವ ಕೆಲಸಗಳು ಬೇಕೋ ಮಾಡ್ಕೊಂಡು ಹೋಗ್ತಾನೆ. ಆಮೇಲೆ ಅಲ್ಲಿ ಇನ್ನೊಬ್ಬ ಹೇಮಲತಾ, ಏನು ಸ್ನೇಹಲತಾ ಅಂತ ಅವ್ರ ಜೊತೆಲಿ ಇನ್ನೊಬ್ರು ಇದ್ದಾರೆ. ಅವರು ಕಮರ್ಷಿಯಲ್ಲು. ಹಳ್ಳಿ ಜನಗಳ ಹಳ್ಳಿ ಹೆಣ್ಮಕ್ಳ ಜೊತೆ ಸಂಪರ್ಕನೇ ಇಲ್ಲ. ಈಗ ನೋಡ್ರಿ, ಹೆಣ್ಮಕ್ಳಿಗಾಗಿ ಶ್ರೀಶಕ್ತಿ ಸಂಘಕ್ಕಾಗಿ ಒಂದು ಘಟಕ ಮಾಡಿದ್ದಾರೆ, ಏನೋ ಕಸಗದ ಘಟಕ. ಆ ಹೆಣ್ಮಕ್ಳನ್ನೆಲ್ಲ ತೆಗೆದಾಕ್ಬಿಟ್ಟು ಇವತ್ತು ಯಾವುದೋ NGO ಜೊತೆ ಇಟ್ಕೊಂಡು ಆ ಹೆಣ್ಮಕ್ಳನ್ನ ಏನು
ಜೊತೆಗೆ ಕೆಲವೊಂದು ರಸ್ತೆಗಳ ಅಭಿವೃದ್ಧಿ ಬಗ್ಗೆ, ಕುಡಿಯುವ ನೀರಿನ ಬಗ್ಗೆ ಮತ್ತು ಕಸದ ಬಗ್ಗೆ ಕೆಲವೊಂದು ಸಮಸ್ಯೆಗಳ ಬಗ್ಗೆ ಸಾರ್ವಜನಿಕರು ಗಮನ ತಂದಿದ್ದಾರೆ. ಅದನ್ನೆಲ್ಲ ನಾವು PDO, ನಾವು ನಮ್ಮ ಗೌರವಾನ್ವಿತ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಸೇರಿಸಿ ತುರ್ತಾಗಿ ನಾವು ಬಗೆಹರಿಸ್ತೀವಿ.
ಸರ್, ಮೆಜಾರಿಟಿ ಸದಸ್ಯ ಇಲ್ಲಿ ವೇದಿಕೆಗೆ ಬಂದಿಲ್ಲ, ಅಕ್ರಮಗಳ ಅವ್ಯವಹಾರ ಆಗಿದೆ ಪಂಚಾಯತ್
ಕೆಲವೊಂದು ಅವರ ವಾರ್ಡ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಕಾಮಗಾರಿಗಳ ನಾವು ಬೇಡಿಕೆ ಸಲ್ಲಿಸ್ತಾ ಇದ್ರೆ ಇನ್ನೂ ಸಹ ಅವರು ನಮಗೆ ಮಾಡಿಕೊಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಕೆಲವರು ಮೌನವಾಗಿ ನಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ದಾರೆ. ಅವರ ಬೇಡಿಕೆಗಳೇನಿದೆ ಅದನ್ನು ನಾವು ಮುಂದಿನ ಸಭೆಗಳಲ್ಲಿ ತೀರ್ಮಾನ ಮಾಡಿ ಅವ್ರ ಬೇಡಿಕೆಗಳನ್ನು.